ಸ್ನೇಹಿತರೆ, ಸಂತೋಷ್ ಫಾರ್ಮ್ ಹೌಸ್ಗೆ ಹೋದವಾಗ ಅಖಿಲ ಸಂತೋಷ್ ಅವರು ನಮಗೆಲ್ಲ ಪ್ರೀತಿಯಿಂದ ಈ ನುಗ್ಗೆ ಸೊಪ್ಪನ್ನು ಕೊಯ್ದು ಕೊಟ್ಟಿದ್ದರು. ಇದರಿಂದ ನಾವೆಲ್ಲ ಏನು ಮಾಡಿದ್ವಿ ಅಂತ ತೋರಿಸ್ತೀನಿ. ಗೆಳತಿ ವೃಂದಾರಾವ್ ಅವರು ಈ ನುಗ್ಗೆ ಸೊಪ್ಪನ್ನು ಉಪಯೋಗಿಸಿ ಇದರ ಜೊತೆಗೆ ಶೇಂಗಾವನ್ನು ಪುಡಿ ಮಾಡಿ ಹಾಕಿ ಆರೋಗ್ಯಕರವಾದ ಪಲ್ಯವನ್ನು ಮಾಡಿದ್ದರು. ಈ ನುಗ್ಗೆ ಸೊಪ್ಪಿನಲ್ಲಿ ಹೇರಳವಾದ ಕಬ್ಬಿಣದ ಅಂಶ ಇರೋದರಿಂದ ಡಯಾಬಿಟಿಸ್ ಇರುವವರು ಇದನ್ನು ಉಪಯೋಗಿಸಿದರೆ ಅತ್ಯುತ್ತಮವಾಗಿರುತ್ತೆ. ಈ ನುಗ್ಗೆ ಸೊಪ್ಪಿನಿಂದ ಬೆಳಗಿನ ತಿಂಡಿಗೆ ಸುಮಾ ಹಸಿಗಾರವರು ಅಕ್ಕಿ ಹಿಟ್ಟಿನೊಂದಿಗೆ ಬೆರೆಸಿ ರೊಟ್ಟಿಯನ್ನು ಮಾಡಿದ್ದರು. ಹಾಗೆಯೇ ಶಾಂತಿರೇಖಾ ಅವರು ನುಗ್ಗೆ ಸೊಪ್ಪಿನಿಂದ ಅಕ್ಕಿ ರೊಟ್ಟಿಯನ್ನು ಮಾಡಿದರೆ ಈ ರೀತಿಯಾಗಿರುತ್ತೆ ಅಂತ ತೋರಿಸಿಕೊಟ್ಟಿದ್ದರು. ಮೈತ್ರಿ ಭಟ್ ಅವರು ಗೋಧಿ ಹಿಟ್ಟಿನ ಜೊತೆಗೆ ನುಗ್ಗೆ ಸೊಪ್ಪನ್ನು ಹಾಕಿ ಪರೋಟವನ್ನು ಮಾಡಿದರೆ ಇನ್ನೂ ರುಚಿಯಾಗಿರುತ್ತೆ ಅಂತ ಹಂಚಿಕೊಂಡಿದ್ದರು. ಈ ನುಗ್ಗೆ ಸೊಪ್ಪನ್ನು ಉಪಯೋಗಿಸಿ ನಾನು ಸಹ ಮಿಶ್ರ ಬೇಳೆಯ ತವ್ವೆಯನ್ನು ಮಾಡಿದ್ದೆ. ನಾನು ಮಾಡಿದ ವಿಧಾನವನ್ನು ನೋಡೋಣ ಬನ್ನಿ. ಮೊದಲಿಗೆ ಒಂದೂವರೆ ಲೋಟದಷ್ಟು ತೊಗರಿಬೇಳೆಯನ್ನು ತೆಗೆದುಕೊಂಡು ಅರ್ಧ ಭಾಗದಷ್ಟು ಕಡಲೆಬೇಳೆಯನ್ನು ತೆಗೆದುಕೊಂಡೆ. ಜೊತೆಗೆ ಕಾಲು ಭಾಗದಷ್ಟು ಹೆಸರುಬೇಳೆಯನ್ನು ಹಾಕಿಕೊಂಡು ಚೆನ್ನಾಗಿ ತೊಳೆದು ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಯಲು ಬಿಟ್ಟೆ. ನಂತರ ಇದಕ್ಕೆ ಹಲಸಿನ ಬೇಳೆಯನ್ನು ತಿಂದಾದ ನಂತರ ಉಳಿಯುವ ಈ ಹಲಸಿನ ಬೀಜವನ್ನು ಉಪಯೋಗಿಸಿ ಜಜ್ಜಿ ಬೇಯಿಸಿಕೊಂಡಿದ್ದೀನಿ. ಈ ಹಲಸಿನ ಬೀಜದಲ್ಲಿಯೂ ಸಹ ತುಂಬ ವಿಟಮಿನ್ ಅಂಶಗಳು ಇರುತ್ತವೆ. ಹಾಗಾಗಿ ಹಲಸಿನ ಹಣ್ಣನ್ನು ತಿಂದ ನಂತರ ಈ ಬೀಜವನ್ನು ಎಸೆಯದೆ ಅಡುಗೆಗಳಲ್ಲಿ ಉಪಯೋಗಿಸಿಕೊಳ್ಳಿ. ನೋಡಿ, ಈ ರೀತಿಯಾಗಿ ಜಜ್ಜಿಕೊಂಡು ಹೊರಗಿನ ಪದ ಹೊರಗಿನ ಸಿಪ್ಪೆಯನ್ನು ತೆಗೆದು ಈ ಬೇಳೆ ಜೊತೆಗೆ ಹಾಕಿ ಅರಿಶಿನ ಸ್ವಲ್ಪ ಎಣ್ಣೆಯನ್ನು ಹಾಕಿ ಕುಕ್ಕರ್ನಲ್ಲಿ ಬೇಯಲು ಇಡಿ. ಇದು ಬೇಯುವಾಗ ಒಂದು ಚಮಚವನ್ನು ಹಾಕಿದರೆ ಕುಕ್ಕರ್ನಲ್ಲಿ ನೀರು ಹೊರಗೆ ಬರುವುದಿಲ್ಲ. ಬೇಳೆ ಬೇಯುವುದರೊಳಗಾಗಿ ನಾವು ಈ ನುಗ್ಗೆ ಸೊಪ್ಪನ್ನು ಬಿಡಿಸಿಕೊಳ್ಳೋಣ. ನೋಡಿ, ಈ ತಾಜಾ ನುಗ್ಗೆ ಸೊಪ್ಪನ್ನು ಈ ರೀತಿಯಾಗಿ ದೇಟಿನಿಂದ ಎಲೆಯನ್ನು ಮಾತ್ರ ಬಿಡಿಸಿಕೊಳ್ಳಿ. ಇದನ್ನು ಹೆಚ್ಚಬೇಕಾಗಿಲ್ಲ, ಯಾಕೆಂದರೆ ಪುಟ್ಟ ಪುಟ್ಟದಾಗಿರೋ ಎಲೆ ಆಗೋದ್ರಿಂದ ಇದನ್ನು ಹಾಗೆಯೇ ಮಾಡಬಹುದು. ಈ ರೀತಿಯಾಗಿ ದೇಟಿನಿಂದ ಈ ಎಲೆಗಳನ್ನೆಲ್ಲ ಬಿಡಿಸಿಕೊಂಡು ಚೆನ್ನಾಗಿ ಎರಡು ಸಲ ತೊಳೆದುಕೊಳ್ಳಿ. ಸೊಪ್ಪನ್ನು ಸ್ವಲ್ಪ ಜಾಸ್ತಿಯೇ ತೆಗೆದುಕೊಳ್ಳಿ, ಯಾಕೆಂದರೆ ಇದು ಬೆಂದ ನಂತರ ಸ್ವಲ್ಪವಾಗಿ ಬಿಡುತ್ತೆ. ಚೆನ್ನಾಗಿ ತೊಳೆದು ನೀರನ್ನು ಬಸಿಯಲು ಇಡಿ. ಅಷ್ಟರಲ್ಲಿ ಕುಕ್ಕರ್ ಸೀಟಿ ಹೊಡೆಯಲು ಪ್ರಾರಂಭವಾಗುತ್ತೆ. ಎರಡು ಅಥವಾ ಮೂರು ಸೀಟಿ ಆಗುವ ತನಕ ಬೇಯಿಸಿಕೊಳ್ಳಿ. ನಂತರ ಮಿಕ್ಸರ್ ಜಾರ್ಗೆ ಸ್ವಲ್ಪ ಕಾಯಿ ತುರಿ, ಖಾರಕ್ಕೆ ತಕ್ಕಷ್ಟು ನಾನಿಲ್ಲಿ ಸೂಜಿ ಮೆಣಸನ್ನು ತೆಗೆದುಕೊಂಡಿದ್ದೀನಿ, ಜೀರಿಗೆಯನ್ನು ಹಾಕಿ ಒಮ್ಮೆ ಪುಡಿ ಮಾಡಿಕೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡು ಅದಕ್ಕೆ ಸಾಸಿವೆ, ಕರಿಬೇವು ಮತ್ತು ನಾವು ಈ ತೊಳೆದಿಟ್ಟುಕೊಂಡ ನುಗ್ಗೆ ಸೊಪ್ಪನ್ನು ಹಾಕಿ ಸೌಟಿನಿಂದ ಕೈಯಾಡಿಸಿಕೊಳ್ಳಿ.
ನೀರಿನ ಅಂಶ ಇರೋದ್ರಿಂದ ಸಿಡಿಯುವ ಸಂಭವ ಇರುತ್ತೆ. ನಿಧಾನವಾಗಿ ಈ ಸೊಪ್ಪನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರಿದುಕೊಳ್ಳಿ. ಇದಕ್ಕೆ ಅಷ್ಟರಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿ ನೀರನ್ನು ಹಾಕಿ ಮೆತ್ತಗಾಗಲು ಬಿಡಿ. ಸೊಪ್ಪು ಹುರಿಯುತ್ತಿರುವಾಗ ರುಚಿಗೆ ಇಂಗು ಮತ್ತು ನಾವು ಈ ಪುಡಿ ಮಾಡಿಟ್ಟುಕೊಂಡ ಮಸಾಲೆಯನ್ನು ಹಾಕಿ ಕೈಯಾಡಿಸಿಕೊಳ್ಳಿ. ಮಸಾಲೆಯ ಹಸಿ ವಾಸನೆ ಹೋಗುವ ತನಕ ಈ ರೀತಿಯಾಗಿ ಸೌಟಿನಿಂದ ಕೈಯಾಡಿಸುತ್ತಾ ಇರಿ. ನುಗ್ಗೆ ಸೊಪ್ಪಿನಲ್ಲಿ ತೊಗರಿನ ಅಂಶವೂ ಇರೋದರಿಂದ ಈ ರೀತಿಯಾಗಿ ಹಸಿ ವಾಸನೆ ಹೋಗುವ ತನಕ ನಾವು ಹುರಿಯಬೇಕಾಗತ್ತೆ. ಇದಕ್ಕೆ ಈ ಹುಣಸೆ ರಸವನ್ನು ಹಾಕಿಕೊಂಡು ನಂತರ ಸ್ವಲ್ಪ ನೀರನ್ನು ಬೆರೆಸಿಕೊಳ್ಳಿ. ನಂತರ ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಒಣಮೆಣಸಿನಕಾಯಿಯ ಪುಡಿಯನ್ನು ಹಾಕಿಕೊಳ್ಳಿ. ನಾವು ಸೂಜಿ ಮೆಣಸನ್ನು ಹಾಕಿದ್ದರೂ ಈ ಸೊಪ್ಪು ಖಾರವನ್ನು ಹೀರಿಕೊಳ್ಳುವುದರಿಂದ ಇನ್ನೂ ಸ್ವಲ್ಪ ಖಾರ ಪುಡಿಯು ಬೇಕಾಗುತ್ತೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿಕೊಳ್ಳಿ. ನುಗ್ಗೆ ಸೊಪ್ಪಿನಲ್ಲಿ ಸ್ವಲ್ಪ ಚೊಗರಿನ ಅಂಶ ಇರೋದ್ರಿಂದ ಬೆಲ್ಲವನ್ನು ಹಾಕೋದ್ರಿಂದ ಹೆಚ್ಚಿನ ರುಚಿಯನ್ನು ಕೊಡುತ್ತೆ. ಈ ಎಲ್ಲ ಸಾಮಗ್ರಿಗಳನ್ನು ಸೇರಿಸಿದ ನಂತರ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಲು ಬಿಡಿ. ಈ ರೀತಿ ಮಾಡೋದ್ರಿಂದ ನುಗ್ಗೆ ಸೊಪ್ಪು ಉಪ್ಪು, ಹುಳಿ, ಖಾರ ಎಲ್ಲವನ್ನು ಹೀರಿಕೊಂಡಿರುತ್ತೆ. ಒಂದೆರಡು ನಿಮಿಷಗಳ ನಂತರ ನೋಡಿ, ಈ ರೀತಿಯಾಗಿ ಉಪ್ಪು, ಹುಳಿ, ಖಾರ ಎಲ್ಲವನ್ನು ಹೀರಿಕೊಂಡ ಈ ನುಗ್ಗೆ ಸೊಪ್ಪಿಗೆ ಬೇಯಿಸಿಟ್ಟುಕೊಂಡ ಬೇಳೆಗಳನ್ನು ಹಾಕಬೇಕು. ನೋಡಿ, ನಾನು ಇದರೊಳಗೆ ಚಮಚವನ್ನು ಹಾಕಿರೋದ್ರಿಂದ ಕುಕ್ಕರ್ ಸೀಟಿ ಹೊಡೆಯುವಾಗ ನೀರು ಹೊರಗೆ ಬಂದಿಲ್ಲ. ನಂತರ ಈ ಚಮಚವನ್ನು ತೆಗೆದಿಟ್ಟುಕೊಂಡು ಈ ಬೇಳೆಯನ್ನು ಒಮ್ಮೆ ಸೌಟಿನಿಂದ ಮಸೆದು ಬೇಯುತ್ತಿರುವ ಈ ಸಾಮಗ್ರಿಗೆ ಹಾಕಿ ತಕ್ಕಷ್ಟು ನೀರನ್ನು ಬೆರೆಸಿಕೊಳ್ಳಿ. ನಾನಿಲ್ಲಿ ಸ್ವಲ್ಪ ತೆಳುವಾಗಿಯೂ ಮಾಡಿಕೊಂಡಿದ್ದೀನಿ, ಯಾಕೆಂದರೆ ಅನ್ನದ ಜೊತೆಗೆ ಈ ತವೆಯು ತುಂಬ ರುಚಿಕರವಾಗಿರುತ್ತೆ. ನಿಮಗೆ ದಪ್ಪನಾಗಿ ಬೇಕಿದ್ದರೆ ಇದಕ್ಕೆ ಜಾಸ್ತಿ ನೀರನ್ನು ಬೆರೆಸದೆ ಈ ರೀತಿಯಾಗಿ ಚೆನ್ನಾಗಿ ಕುದಿಸಿಕೊಂಡರೆ ಆರೋಗ್ಯಕರವಾದ ರುಚಿಕರವಾದ ನುಗ್ಗೆ ಸೊಪ್ಪಿನ ತವ್ವೆ ಅಥವಾ ಮಿಕ್ಸಡ್ ದಾಲ್ ಸಿದ್ಧವಾಗುತ್ತೆ. ಇದನ್ನು ಅನ್ನದ ಜೊತೆಗೂ ಊಟ ಮಾಡಬಹುದು ಅಥವಾ ಇಡ್ಲಿ, ದೋಸೆ, ಚಪಾತಿಯ ಜೊತೆಗೂ ತಿನ್ನಬಹುದು. ಈ ರೀತಿಯಾಗಿ ನುಗ್ಗೆ ಸೊಪ್ಪಿನ ದಾಲ್ ಮಾಡಿದ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಈ ನುಗ್ಗೆ ಸೊಪ್ಪನ್ನು ಉಪಯೋಗಿಸಿ ಏನೆಲ್ಲ ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಂಡರೆ ನಾನೂ ಮಾಡಲು ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋ ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ಧನ್ಯವಾದಗಳು.